ಅಪ್ಪ ದೇವರೇ, ನಾವೆಲ್ಲ ಸೇಫಾಗಿ ಬಂದ್ವಲ್ಲ, ಅದೇ ನಮಗೆ ದೊಡ್ಡದು.
ಜಾಸ್ಮಿನ್, ಸೇಫ್ ಆಗಿ ಬನ್ನಿ. ಸೇಫ್ ಆಗಿದ್ಯಾ ತಾನೇ?
ಹಾಂ, ಇಂಡಿಯಾಕ್ಕೆ ಕಾಲಿಟ್ಟ ಮೇಲೆ ನನಗೆ ಹೋಗಿ ಜೀವ ಮತ್ತೆ ಬಂದಂಗಾಯಿತು.
ಯುದ್ಧದ ಜಾಗದಲ್ಲಿ ಒಂದು ನೀರು ಸತೆಗೂ ಊಟ ಸತೆಗೂ ನಮಗೆ ಸಿಗೋದು ಭಾಳ ಕಷ್ಟ ಆಗ್ಬಿಟ್ಟಿತ್ತು. ಎಂಥ ಇಕ್ಕಟ್ಟಿ ಪರಿಸ್ಥಿತಿ ಆಗ್ಬಿಟ್ಟಿತ್ತಪ್ಪ. ಸೇಫಾಗಿ ಬಂದ್ವಿ, ಅದೇ ದೊಡ್ಡದು. ದೇವರು ನಮ್ಗೆ ಕಾಯ್ತಾ ಇದ್ದಾನೆ ಅನ್ನೋದು ನಿಜ.
ದೇವರಲ್ಲ, ದೇವ್ರ ರೂಪದಲ್ಲಿರೋ ಮೋದಿ ನಮ್ಮನ್ನ ಕಾಯ್ದಿದ್ದು. ಅಲ್ಲಿಂದ ಅವರು ನಮಗೆ ಈ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ಅಂದಿದ್ರೆ ನಮ್ಮ ಜೀವ ಅಲ್ಲ, ಜೀವನೂ ಈ ಕಡೆ ಬ- ಭಾರತ ಭೂಮಿ ನೋಡ್ತಿತ್ತೋ ಇಲ್ಲ.
ಹೌದು ಹೌದು, ನಿಜ ನೀವು ಹೇಳ್ತಾ ಇರೋದು. ನಮ್ಮನ್ನು ಈ ಈ ರೀತಿ ಕರ್ಸ್ಕೊಳಕ್ಕೆ ಮೋದಿಯಿಂದ ಮಾತ್ರ ಸಾಧ್ಯ ಆಗಿದ್ದು. ಬೇರೆ ಯಾರೇ ಈ ಜಾಗದಲ್ಲಿ ಇದ್ದಿದ್ರು ನಮ್ಮನ್ನು ಈ ಕರ್ಸ್ಕೊಂತಿದ್ರೋ ಇಲ್ಲ ಗೊತ್ತಿಲ್ಲ. ನಮ್ಮೆಲ್ಲರನ್ನೂ ಹೊರದೇಶದಿಂದ ಮತ್ತೆ ಈ ಭಾರತ ಭೂಮಿಗೆ ಮತ್ತೆ ಕರ್ಕೊಂಬರಕ್ಕೆ ಸಾಧ್ಯ ಆಗಿದ್ದು ಮೋದಿಯಿಂದ ಮಾತ್ರ ಸಾಧ್ಯ ಆಗಿದ್ದು. ಅದಕ್ಕೆ ನಾನಂತೂ ಮೋದಿಗೆ ಓಟ್ ಹಾಕ್ತೀನಪ್ಪ.
ನಿಜ, ದೇಶದ ಮೇಲೆ ಪ್ರೀತಿ ಇರೋರು, ಪ್ರಜೆಗಳ ಮೇಲೆ ಪ್ರೀತಿ ಇದ್ದವ್ರಿಗೆ ಮಾತ್ರ ನಮ್ಮ ಓಟಿದ್ರೆ ನಮ್ಮ ದೇಶನೂ ಸೇಫ್ ಆಗಿರುತ್ತೆ, ನಾವು ಸೇಫ್ ಆಗಿರ್ತೀವಿ.